A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಡಿಕೆ ಶಿವಕುಮಾರ್ ಅಲ್ಲ, ಸಿಎಂ ಸಿದ್ದರಾಮಯ್ಯ ಹೇಳಿದ್ರು ಯಾವುದೇ ಕಾರಣಕ್ಕೂ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿ ಮಾಡಲು ಬಿಡೋದಿಲ್ಲ ಅಂತ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಎಚ್ಚರಿಕೆ ನೀಡಿದ್ದಾರೆ. Gubbi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಹೇಮಾವತಿ ಲಿಂಕ್ ಕೆನಲ್ ಹೋರಾಟ ಸಮಿತಿ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನೀರಾವರಿ ಹೋರಾಟಕ್ಕೆ ಹಿಂದೆ ವೈಕೆ ರಾಮಯ್ಯ ಅವರು ಹೋರಾಟ ಮಾಡಿದ್ದಾರೆ. ಅವರು ಕೂಡ ಕಾಂಗ್ರೆಸ್ನವರೇ. ಈಗ ತುಮಕೂರಿನಲ್ಲಿ ಇರುವ ಕಾಂಗ್ರೆಸ್ ಶಾಸಕರು ನರಸತ್ತವರಾಗಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ.
ನಾವು ಬಂದ್ರೆ ರಾಜಕೀಯ ಆಗ್ತದೆ, ನಾವು ಬಂದ್ರೆ ರಾಜಕೀಯ ಮಾಡ್ತೀವಿ ಅಂತಾರೆ. ಬೇಡ, ನೀವು ಮಾಡಿ. ನಿಮ್ಗೆ ನೀವೆಲ್ಲ ಓಟ್ ಹಾಕಿರೋ ಅವ್ರಿಗೆ ಶಾಸಕರು ಮಾಡಿಲ್ವಾ? ಅದರಿಂದ ಯಾರೂ ಸಹ, ಇನ್ಕ್ಲೂಡಿಂಗ್ ನಮ್ಮ ಜಯಚಂದ್ರ ಸೀನಿಯರ್ ಮೋಸ್ಟ್, ಅವರೇ ಬಾಯ್ ಬಿಟ್ಟಿಲ್ಲ. ಏನಾಗಿದೆ ಇವ್ರಿಗೆಲ್ಲ? ಅವ್ರು ತಿಳ್ಕೊಂಡಿರ್ಬೋದು ಅಷ್ಟೇ. ಇವಾಗೆಲ್ಲ ಹೇಳುವ ಮಣ್ಣುಯ್ತದೆ ಬರ್ತದೆ. ಮುಂದಿನ ದಿವಸದಲ್ಲಿ ಅವೆಲ್ಲ ನಿಂತೋಯ್ತದೆ. ತೂಬೆಲ್ಲ ನಾವೆಲ್ಲ ನಾವೇ ಮುಚ್ಕೊಂಡ್ಬರ್ತೀವಿ, ಅದಕ್ಕೆ ನಿಲ್ಲಕ್ಕಿಲ್ಲ. ಒಂದ್ಸರಿ ಮುಚ್ಚಿದೆ, ಅವನು ಮಿನಿಸ್ಟರ್ ಆಗಿದ್ದಲ್ಲೇ ನಾನು ಮುಚ್ಚಿದ್ದೆ ಸಿರಾದ, ಗೊತ್ತಾಯ್ತಾ? ಇದೇನು ಯಾರು ಸೊತ್ತಲ್ಲ. ಮೊನ್ನೆ ನಾನು ವಿಧಾನಸೌಧದಲ್ಲಿ ಕೇಳಿದ್ದೀನಿ, ಯಾರ ಅಪ್ಪ ಮನೆ ದುಡ್ಡೇನು ಕೊಡಕ್ಕಿಲ್ಲ, ರೈತ ಕಟ್ಟ GST tax ಕಟ್ಟೋದನ್ನ ನೀವು ನಮಗೆ ಕೊಡ್ತಾ ಇದ್ದೀರಿ, ಯಾರ ಮನೆ ದುಡ್ಡೇನಲ್ಲ ಅಂತ ನಾನು ಹೇಳಿದ್ದೀನಿ. ಮುಂದೆ ನಾವು ಹೇಳೋಣ. ಈಗೇನು ನಮ್ಮ ದಿಲೀಪ್ ಅವರು ಫೋನ್ ಮಾಡಿದ್ರು ಬನ್ನಿ ಅಂತ. ನನಗೆ ಖುಷಿ, ಈ ಹೋರಾಟದಲ್ಲಿ ಭಾಗವಹಿಸೋಕ್ಕೆ ನನಗೆ ಖುಷಿ. ಅದೇನಾಯ್ತದೆ ನೋಡೋಣ, ಅದಕ್ಕೆ ಹೆದರ್ಬೇಕು ಅಂತ ಇಲ್ಲಿಲ್ಲ. ಯಾಕೆಂದ್ರೆ ಬಹಳ ವರ್ಷ ಈ ಭಾಗದ ರೈತರು ಕೈಯೆಲ್ಲ ಸುಟ್ಕೊಂಡವ್ರೆ, ಬೇಜಾರು ಮೂರ್ಕೊಡ್ಸಿ ಮೈ ತುಂಬ ಸಾಲ ಮಾಡ್ಕೊಂಡವ್ರೆ. ಹಾಗಾಗಿ ಹುಚ್ಚುವಾಸಿಗಳ ಹೋರಾಟ ಅವರೆಲ್ಲ ಕಾಂಗ್ರೆಸ್ನವರೇ, ಅವರು ಗಂಡಸ್ತನ ಇದ್ದಂತ ಕಾಂಗ್ರೆಸ್ ನಾಯಕರು. ಈಗ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಾಯಕರು ನಪುಂಸಕರಾಗಿದ್ದಾರೆ, ಅವ್ರಿಂದ ಯಾವ ಬೆಳೆಕಾಲು ಇಲ್ಲ. ನಾವು ಇಲ್ಲ, ಅದೇನಾಯ್ತದೆ ನೋಡೋಣ, ಏನಾಯ್ತದೆ. ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ರೆ ನಾವೇನು ಬಳೆ ತೊಟ್ಕೊಂಡಿದ್ದೀವಿ ಕೈಗೆ? ನಾವು ಹೋರಾಟ ಮಾಡೋಣ, ಜನ ಬರ್ತಾರೆ, ಬಹುಶಃ ಹೋರಾಟ ಭಾಗವಹಿಸ್ತಾರೆ. ಮುಂದೆ ಕರೆ ಕೊಟ್ಟು 50,000 ಜನ ಬರ್ತಾರೆ. DK Shivakumar ಏನ್ ಮಾಡ್ತಾರೆ? ಏನೇ ಮಾಡ್ಬೋದು, ಲಾಠಿ ಚಾರ್ಜ್ ಮಾಡ್ಬೋದು ಅಷ್ಟೇ. ಅದ್ಬಿಟ್ಟು ಇನ್ನೇನ್ ಮಾಡಕ್ಕಾಯ್ತದ್ರಿ? ಅದರಿಂದ ನಾನೇನ್ ಹೇಳ್ತೀನಿ, ನಾನು ಮೊದಲು ನಮ್ಮ ಗೋವಿಂದರಾಜ್ thanks ಹೇಳ್ತೀನಿ. ಯಾಕೆಂದ್ರೆ ಮೊನ್ನೆ ಅವ್ರು ರಿಯಾಕ್ಟ್ ಮಾಡೋರು. ನಾನು ಶಿವನಿಗೆ ಪ್ರೆಸ್ಗೆರೆ ನಾನು ಬರ್ತೀನಿ, ರಿಯಾಕ್ಟ್ ಮಾಡೋದ್ರ ಕರಿತೀನಿ ಕರಿತೀನಿ ಅಂತ ಕರೆದಿಲ್ಲ. ನಾನೇ ಕರಿತೀನಿ, ಮಾಡೋ ರಿಯಾಕ್ಟ್ ಮಾಡೋ. ಇಲ್ಲ, ಇವತ್ತು ನಾನು ರಿಯಾಕ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಹ ಕೆಲಸ ಮಾಡೋಕ್ಕೆ ನಾವು ಬಿಡೋದಿಲ್ಲ, ಆಯ್ತಾ? 12 ಅಡಿ ಪೈಪಲ್ಲಿ ತಗೊಂಡೋಗ್ಲಿಕ್ಕೆ ಬಿಡೋಲ್ಲ. ನಮ್ಮ ತುಮಕೂರು ಜಿಲ್ಲಾ ರೈತರು ಯಾರು ಸಹ ಯಾವತ್ತೂ ಹೀಲ್ಡಾಗಲ್ಲ. ಕಷ್ಟಪಟ್ಟು ದುಡಿದು ತಿಂದು ಜೀವನ ಮಾಡ್ತಕ್ಕಂಥ ವರ್ಗ ಇವತ್ತು ಅವ್ರಿಗೆ ಅನ್ಯಾಯ ಆದಾಗ ನಾವು ಪರವಾಗಿ ನಿಲ್ಬೇಕು, ನಾವು ನಿಲ್ತೀವಿ. ಮಂಡ್ಯ ಬೆಂಗಳೂರು ತನಕ ಪಾದಯಾತ್ರೆ ಮಾಡುದು, ಅದು ಏನು ಯಾವುದೇ ದಸರಾ ಮೆರವಣಿಗೆಗಿಂತ ಜೋರು. ಕಾರಣ ಏನು ಅಂದ್ರೆ ಅವ್ರು ಟಿಕೆಟ್ ಆಕಾಂಕ್ಷಿ ಚುನಾವಣೆ ಬಂದಿತ್ತು, ಎಲ್ಲರಿಗೂ ಧಮಕಿ ಹಾಕ್ತಿದ್ದ DK. ಜನ ಕರ್ಕೊಂಡು ಹೋಗಿ ಮೆರವಣಿಗೆ ಮಾಡಿದ್ರು. ಈಗೇನಾಗಿದೆ, ಅವ್ರಿಗೆ ತಾಕತ್ತಿಲ್ವಾ ಎತ್ತಿ ಬೇಕಾದ ಮಾಡಕ್ಕೆ? ನಿನ್ನೆ CM ಹೇಳೋರೆ ಸರ್ಕಾರ ಪರ್ಮಿಷನ್ ಕೊಡ್ಬೇಕು. ಎಂತ ಮೂರ್ಖ CM ರೀ ಅವನು. 1924ರಲ್ಲೇ ಕೊಟ್ಟಿದ್ದಾರೆ, ಬ್ರಿಟಿಷ್ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, 1924 ಕೊಟ್ಟಾರೆ, ಲೈಕ್ ಟುಡೇ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ಇದಕ್ಕೆ ಯಾರಿಗೆ, ತಮಿಳ್ನಾಡಿಗೆ ಲಾಯರ್ಗೆ ಹೇಳಿದ್ದಾರೆ, ಇಲ್ಲೆಲ್ಲ ರೀಸ್ಟೋರ್ ಮಾಡ್ಕೊಳ್ರಿ, ಹಿಂಗಾದಲ್ಲಿ 200-205 TMC ಸಮುದ್ರಕ್ಕೆ ಹೋಗುತ್ತೆ, ಸ್ಟೋರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅವ್ನು ಏನ್ ಹೇಳ್ತಾನೆ, ನಮ್ಮ ಹತ್ರ ಜಾಗ ಇಲ್ಲ, ಮಾರಕ್ ಆಗಲ್ಲ ಅಂದ್ರೆ ನೀವು ಮಾಡ್ಕೊಳ್ಳಿ ಅಂತ ತಾನೆ, ನಮ್ಗೆ ಹಕ್ಕಿಂದ ಮಾಡ್ಕೊಳ್ಳೋಕೆ. ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಈಗ ಜಯಲಲಿತಾ ಚುನಾವಣೆ ಗೆಲ್ತಿದ್ದು ಕಾವೇರಿ ಕಾವೇರಿ ಅಂತ ಆಯ್ತಾ, ಇವರು ಅಷ್ಟೇ ಎತ್ತಿರುವ ಎದ್ದು ಮೇಕೆದಾಟು ಮೇಕೆದಾಟು ಚುನಾವಣೆ ಆಟ ಆಡ್ತಾರೆ. ಇದು ಒಳ್ಳೇದಲ್ಲ, ಇದು ಬಹಳ ದಿವಸ ನಡೆಯಲ್ಲ. ನಾನು ಹೇಳ್ತೀನಿ ಕೇಳ್ರಿ, 5 ಜನ ಕಾಂಗ್ರೆಸ್ನವ್ರು ಗೆದ್ದವ್ರೆ ಮಂಡ್ಯದಲ್ಲಿ, ನೆಕ್ಸ್ಟ್ ಐದು ಜನ ಜನತಾ ದಳದವರೇ ಗೆಲ್ತಾರೆ ಅಲ್ಲಿ, ಅದಕ್ಕೆ ಎರಡನೇ ಮಾತಿಲ್ಲ. ಅದರಿಂದ ಇವ್ರ ಆಟ ನಡೆಯಲ್ಲ, ಕಾಲ ಹತ್ರ ಬಂದದೆ, ನೋಡೋಣ. ನಾವು ಹೋರಾಟದಿಂದ ಹಿಂಜರಿಯೋದು ಬೇಡ, ಅದೇನ್ ಬೇಕಾದ್ರೂ ಆಗ್ಲಿ, ಏನ್ ಮಾಡ್ತಾರೆ ಮಾಡ್ಲಿ. ನಿಮ್ ಶಕ್ತಿ, ರೈತರ ಶಕ್ತಿ ಮುಂದೆ ಯಾವ ಸರ್ಕಾರ ಏನು ಅಲ್ಲಾಡ್ಸಕ್ ಆಗಲ್ಲ. ನಿಮ್ ಶಕ್ತಿ, ನಾನು ಜನ ಸೇರಿಸ್ತೀನಿ ದಿಲೀಪ, ನಾನು ಸಹ ಮೈಕ್ ಹಾಕಿ CS ಪುರ ನಮ್ಮ ತುರುವೇಕೆರೆ ಜನ ಸೇರಿಸ್ತೀನಿ, ನೀವೆಲ್ಲ ಸೇರಿಸಿ, ನಾಗರಾಜ್ ನೀವೆಲ್ಲ ಸೇರಿಸಿ, ನೀವೆಲ್ಲರೂ ಸೇರಿಸಿ ಇನ್ನೊಂದು ಹೋರಾಟ ಮಾಡೋಣ. ಅದೇನಾಯ್ತು ಅದಾಗ್ಲಿ, ಆಯ್ತಲ್ಲ. ನಮ್ಮ ಮೇಲೆ ಕೇಸ್ ಆಗಿ 13 ಹಾಕಿ ನನ್ನ ಮೇಲೆ, ನನ್ನನ್ನು ಅಲ್ಲೇ ಹಿಡ್ಕೊಂಡ್ರು, ಎಲ್ಲಿ ಅದೆಂಥದ್ದು ಟೋಲಲ್ಲಿ ಹಿಡ್ಕೊಂಡು ಅರೆಸ್ಟ್ ಮಾಡಿದ್ರು. ಆಗ ಲಿಂಗಪ್ಪ ತಿಂಡಿ ತಿನ್ಕೊಂಡು ತಿರ್ಗಾ ಬರ್ಬೇಕಾದ್ರೆ ನೀವು ನಮ್ಮ ಲೋಕೇಶ್ ಅಲ್ಲಿ ಮನ್ಸು ಸುರಿದ್ಬಿಟ್ಟಿದ್ದ, ಅಲ್ಲಿ ಬರೋಕ್ಕಾಯ್ತಿಲ್ಲ, ತಿರ್ಗಾ ಬಳಸ್ಕೊಂಬರೋದ್ರಲ್ಲಿ ಲೇಟ್ ಆಯ್ತು. ಆದ್ರೂ ಪರವಾಗಿಲ್ಲ, 13 ಕೇಸ್ ಹಾಕಿ ನನ್ನ ಮೇಲೆ ಏನ್ ಮಾಡ್ಕೊತಾರೆ ಕೇಸ? ನಮ್ಗೆ ಲಾಯರ್ಗಳಿಲ್ವಾ? ಬೇಲ್ ತಗದಿದ್ದಪ್ಪ, ಏನ್ ಮಾಡ್ತಾರೆ ನಮ್ಮನ್ನ? ನಮ್ಮ ಮಸಾಲೆ ಜಯರಾಮ್ ಅಂತ ನಮ್ಮ ಸ್ನೇಹಿತಿದ್ರು, ನನ್ನ ಮೇಲೆ 8 ಕೇಸ್ ಹಾಕ್ಸಿದ್ರು. 8 ಹೈಕೋರ್ಟ್ನ ಸ್ಟೇ ತಗೊಂಡೆ, ನಮ್ಮ ನರಸಗೌಡ ಫ್ರೆಂಡ್ ಅವರು, ಸ್ನೇಹಿತರು ಸ್ಟೇ ತಗೊಂಡ್ರು, ಏನಾಯ್ತದ ಅದು? ಹಂಗಾಗಿ ಅವಕ್ಕೆಲ್ಲ ಎದರಕ್ಕಾಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಹೋರಾಟದಲ್ಲಿ ಇವೆಲ್ಲ ಸಹಜ. ನಾನು ನಿಮ್ಗೆ ವಿನಂತಿ ಏನು ಅಂದ್ರೆ, ನಾನು ಬೇಕಾದ್ರೆ ಸೋಮಣ್ಣವ್ರಿಗೆ ಒಂದು ಮಾತು ಹೇಳ್ತೀನಿ, ಬಾರಪ್ಪ ಹೋರಾಟಕ್ಕೆ ಅಂತ. ಸೆಂಟ್ರಲ್ ಮಿನಿಸ್ಟ್ರು ಬರೋಕ್ಕಾಗುತ್ತಿಲ್ವೋ, ಅವ್ರ ಪ್ರೋಟೋಕಾಲ್ ನನಗೆ ಗೊತ್ತಿಲ್ಲ, ಆದ್ರೆ MP invite, MP ಆಗಿ ಬಾರಪ್ಪ, ನೀನ್ ಮಿನಿಸ್ಟರ್ ಇಟ್ಕೋ ಡೆಲ್ಲಿಲಿ, MP ಆಗಿ ಬಾರಪ್ಪ ಅಂತ ಕರಿಯೋಣ, ನೋಡೋಣ ಏನಾಗುತ್ತೆ ಅಂತ. ಇವತ್ತು ಅಟ್ಲೀಸ್ಟ್ DK Shivakumar ಉಪಮುಖ್ಯಮಂತ್ರಿ ಒಂದೊಳ್ಳೆ ಸ್ಟೇಟ್ಮೆಂಟ್ ಮಾಡ್ಬೋದಿತ್ತು. ನಮ್ಮ ಜಿಲ್ಲಾ ಶಾಸಕರೆಲ್ಲ ಕರೆದು ಚರ್ಚೆ ಮಾಡಿ, ಮುಖಂಡರೆಲ್ಲ ಕರೆದು ಚರ್ಚೆ ಮಾಡಿ, ರೈತ ಸಂಘದ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರೆ ಗೌರವ ಬರೋದು. ಮಾಡೇ ಮಾಡ್ತೀನಿ ಅಂದ್ರೆ ಏನಂತ ಉಡಾಫೆ ಅಲ್ವ ಇದು? ಏನ್ರಿ ಮಾಡೇ ಮಾಡ್ತೀವಿ ಏನಂತ? ಅದರಿಂದ ನಾವು ಸಹ ಹೋರಾಟ ಸಿದ್ಧರಾಗಬೇಕು, ಎದುರೋದೇನು ಬೇಡ, ಹೋರಾಟ ಮಾಡೋಣ. ನಮ್ಮ ನಾಯಕರುಗಳೆಲ್ಲ ಗಟ್ಟಿಯಾಗಿದ್ದಾರೆ, ನಾವು ನಿಮ್ಮ ಜೊತೆ ಗಟ್ಟಿಯಾಗಿ ನಿಲ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ.
ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಮಾತನಾಡಿ, ರೈತರ ಜೊತೆ ನಾವಿರ್ತೀವಿ, ಪೊಲೀಸರು ಕೇಸ್ ಹಾಕ್ತಾರಾ, ಒಂದಲ್ಲ 10 ಕೇಸ್ ಹಾಕ್ಲಿ, ನಾವು ರೈತರ ಜೊತೆ ನಿಲ್ತೀವಿ ಅಂತ ಖಡಕ್ ಎಚ್ಚರಿಕೆ ನೀಡಿದ್ರು.
ಈಗ ಆಡ್ತಾ ಇದ್ದಾರೆ, ತಮಿಳ್ನಾಡಿಗೆ ನೀರು ಹೋಗ್ತಾ ಇದೆ, ಫ್ಲಡ್ ಅಲ್ಲಿ ನೀರು ಹೋಗ್ತಾ ಇದೆ. DK Shivakumar ಅವರೇ, ಯಾರು ನಾವು ಮೂಡ ತುಂಬ್ರಿಲ್ಲ. ದಯಮಾಡಿ DK Shivakumar ಹೇಳಕ್ ಇಷ್ಟಪಡ್ತೀನಿ, ಉಪಮುಖ್ಯಮಂತ್ರಿಗಳಾಗಿದ್ದೀರಾ, ನೀರಾವರಿ ಸಚಿವರಿದ್ದೀರಾ, ಸ್ವಲ್ಪ ಪ್ರಜ್ಞೆ ಇಟ್ಟು ಮಾತಾಡ್ಬೇಕಾಗ್ತೈತೆ. ಎಲ್ಲರೂ ವಿದ್ಯಾವಂತರಿದ್ದಾರೆ. ನಮ್ಮ ತಾಲೂಕ್ ಏನು ನಮ್ಮ ಜಿಲ್ಲೆಗೆ ನೀರು ಬರೋಂಥ ಕೆನಲ್ ಡಿಸೈನ್ ಆಗಿರೋದೇ 24 TMC. ಜನವರಿವರೆಗೂ ಬಿಟ್ಟರು 24 TMC ಬರುತ್ತೆ. ಅದರಲ್ಲಿ DK Shivakumar ಅವರೇ 34 TMC ನೀರು ಹರ್ಸೋಕ್ಕಾಗಲ್ಲ, ಫ್ಲಡ್ಡಲ್ಲಿ ನಾನು ಗೇಟ್ ಎತ್ತೀನಿ ಅಂದರೆ ನೀನು ತೂ ಬಿಟ್ಟಿರೋದೇ 24 TMC ನೀರು ಡಿಸ್ಚಾರ್ಜ್ ಆಗೋಕ್ಕೆ 1600 1800 ಕ್ಯೂಸೆಕ್ಸ್ ನೀರು ನಮ್ಮ ಕೆನಲಲ್ಲಿ ಬರುತ್ತೆ, ನಾಗಮಂಗ್ಲದು ಸೇರಿಸಿ. ಹಾಗಾಗಿ ನಿಮ್ಗೆ ಹಂಗೆ ತಾಕತ್ತು ದಮ್ ತೋರಿಸ್ತೀನಿ ಅಂತ ಇದ್ದರೆ ನೀವು ಗೊರೂರು ಡ್ಯಾಮಿಂದ ನೇರವಾಗಿ ಬೇಕಾದ್ರೆ ಒಂದು 20 TMC ನೀರು ತಗೊಂಡೋಗಿ, ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ನೀರನ್ನ ಕದಿಯಕ್ಕೆ ಬರಬೇಡಿ ದಯಮಾಡಿ. ನೀವು ರೈತ ಮಕ್ಕಳು, ರಾಮನಗರದಲ್ಲಿ ಎಲ್ಲರಿಗೂ ನೀವು ಕುಡಿಯೋಕೆ ನೀರು ಕೊಡ್ತೀವಿ ಅಂತ ನಿಮ್ಮ ಏನು ಉದ್ದೇಶ ಒಳ್ಳೇದು, ಆದರೆ ಒಬ್ಬನ ಜೋಬಲ್ ಕದ್ದು ಇನ್ನೊಬ್ಬನ್ ಕೊಡ್ತೀನಿ ಅನ್ನೋದು ತಪ್ಪು. ಈ ಮನೋಭಾವ ಬಿಟ್ಟು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅನ್ನೋ ರೀತಿನಲ್ಲಿ ಆ ಮೆಂಟಾಲಿಟಿ ಬಿಟ್ಬಿಟ್ಟು ದಯಮಾಡಿ DK Shivakumar ಅವರು ಗೊರೂರು ಡ್ಯಾಮಿಂದ ಡೈರೆಕ್ಟ್ ಪೈಪ್ ಲೈನ್ ಮಾಡ್ಕೊಂಡು ನೀರು ತಗೊಂಡು ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತಾ, ನೋಟಿಸ್ ಬಂದಿದೆ. ತಮ್ಮೆಲ್ಲರ ಅಭಿಪ್ರಾಯದ ಮೇಲೆ ರೈತರುಗಳಿಗೆ ನೋಟಿಸ್ ಬಂದಿದೆ. ನಾವೆಲ್ಲರೂ ಸೇರಿ, ಎಲ್ಲ ರಾಜಕೀಯ ಮುಖಂಡರುಗಳು, ರೈತರುಗಳು, ಜಮೀನಿನ ರೈತರನ್ನ ಯಾರ್ಯಾರಿಗೆ ನೋಟಿಸ್ ಬಂದಿದೆ ಎಲ್ಲರೂ ಹೋಗಿ DC office ಮುಂದೆ ಧರಣಿ ಮಾಡಿ ಅವ್ರವ್ರ ಹೆಸರು ಮೇಲೆ ಇದನ್ನ ನಾವು ಅಬ್ಜೆಕ್ಷನ್ ಕೊಟ್ಟು ನಾವೊಂದು ಮುಂದೆ ಪ್ರೆಸ್ ಮೀಟ್ ಮಾಡಿ ಇದಕ್ಕೆ ವಿರೋಧ ಇದೆ ಅಂತ ನಾವು ಅಬ್ಜೆಕ್ಷನ್ ಮಾಡೋಣ. ಮತ್ತೆ ಕಾನೂನಾತ್ಮಕ ಏನು ಹೋರಾಟ ಇದೆ ಯಾವುದೂ ನಿಂತಿಲ್ಲ. ಯಾರು ಏನಾಯ್ತು ಏನಾಯ್ತು ಯಾಕೆ ಇಷ್ಟು ದಿವಸ ಸುಮ್ಮನವ್ರೆ ಅನ್ನೋದು ಆಗ್ಬಾರ್ದು. ಇದು ಮುಂದಿನ ಹೋರಾಟ ಇದ್ದೇ ಇದೆ. ಕೆಲವು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ತಡವಾದ್ರು ನಮಗೆ ಭಯ ಏನು ಅಂದ್ರೆ ರಿವರ್ಸ್ ಆಗಬಾರ್ದು. ನಾವು ಹೋರಾಟ ಹೋರಾಟ ಮಾಡಿ ನಾವು ಎಕ್ಸ್ಪ್ರೆಸ್ ಕೆನಲ್ ನಿಲ್ಸಿದೀವಿ. ತಿರ್ಗಾ ನಾವು ಕೋರ್ಟಲ್ಲಿ ಏನಾರ ಒಂಚೂರು ಒಂದು ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಆದರೂ ನಮಗೆ ಹಿನ್ನಡೆ ಆಗಬಾರ್ದು, ನಾವೇ ಅವ್ರಿಗೆ ಆದೇಶ ಮಾಡಿಸ್ಕೊಟ್ಟಂಗಾಗುತ್ತೆ. ಹಾಗಾಗಿ ಸ್ವಲ್ಪ ಕೂಲಂಕುಷವಾಗಿ ವಿಮರ್ಶೆ ಮಾಡಿ, ಚರ್ಚೆ ಮಾಡಿ, ಎಲ್ಲ ಒದಗಿಸಿ, ಡಾಕ್ಯುಮೆಂಟ್ ಅವ್ರು ಏನು ಕೇಳ್ತಾರೆ ಎಲ್ಲ ಒದಗಿಸಿ ನಾವು ಮುಂದಡಿಯಬೇಕಾಗ್ತದೆ. ಹಾಗಾಗಿ ರೈತ ಬಾಂಧವರಲ್ಲಿ ಒಂದು ಮನವಿ, ನಾವು ಬೆಳಗ್ಗೆ ಎದ್ದು ನಮ್ಮ ನಮ್ಮ ಮನೇಲಿ ಎಲ್ಲರೂ ತಿಂಡಿ ತಿಂದು ಬಂದಿದ್ದೀವೋ ಇಲ್ವೋ, ಊಟನೂ ಮಾಡ್ತೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಯಾರು ಬರ್ತಾರೆ ರಾಜಕೀಯದವರು, ಯಾರು ಬಿಡ್ತಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ನಿತ್ಯ ನಿರಂತರವಾಗಿರ್ಬೇಕು. ಒಂದೇ ಗುರಿ, ಒಂದೇ ಗುರಿ. 10 ಕೇಸಲ್ಲ 100 ಕೇಸ್ ಆದರೂ ನಾನು ನಿಮ್ಮ ಜೊತೆ ಇರ್ತೀನಿ. ನಾವು ಪ್ರಾಣ ಹೋಗೋವರೆಗೂ ನಾವು ನಿಮ್ಮ ಜೊತೆ ನಿಂತಿರ್ತೀವಿ. ನಾವು ಯಾರು DK Shivakumar ಬೆಲ್ದುಂಡೆ ತಿನ್ನೋರಿಲ್ಲ. ಇಲ್ಲಿ ಯಾರ್ಯಾರು ಸುಮ್ಮನವರು ಅವ್ರಿಗೆಲ್ಲರೂ ಜನ ಅನ್ಕೊಳೋದೇನು ಅಂದ್ರೆ ಬೆಲ್ದುಂಡೆ ಹಾಕೊಂಡ್ಬಿಟ್ಟವ್ರೆ ಅಂತ. ಹಾಗಾಗಿ ಜನಪ್ರತಿನಿಧಿಗಳು ಅಷ್ಟೇ, ರೈತರ ಕಿವಿ ರೈತರ ಬಾಯಿಗೆ ಸಿಗಬೇಡಿ. ದಯಮಾಡಿ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿ ಅರಿತು ಕೈ ಜೋಡಿಸ್ಬೇಕು. ಬರೀ ಮೀಡಿಯಾದಲ್ಲಿ ಪೋಸ್ ಕೊಟ್ರಾಗಲ್ಲ, ಬಂದು ಹೋರಾಟಕ್ಕೆ ಇಳಿಬೇಕು. ಪ್ರತಿ ತಾಲೂಕಿನಲ್ಲೂ, ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲೂ ಮುಂದೆ ಗ್ರಾಮಕ್ಕೆ, ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೂ ಹತ್ತತ್ತು ಒಬ್ಬೊಬ್ರು ಓಡಬೇಕು. ಪ್ರತಿ ಗ್ರಾಮದಿಂದಲೂ 100 ಜನ ಓಡಬೇಕು. ಲಕ್ಷಾಂತರ ಜನ ನಾವು ಒಗ್ಗೂಡ್ಬೇಕು. ಪ್ರತಿ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೂ ಆ ತಾಲೂಕಿನ ಶಾಸಕರು, ಸಂಬಂಧಪಟ್ಟ ಶಾಸಕರು, ರೈತ ಬಾಂಧವರು, ರೈತ ಮುಖಂಡರುಗಳು, ರೈತ ಸಂಘದವರು ಸಭೆಗಳು ನಡೆಸೋಣ. ಹೋರಾಟ ನಿತ್ಯ ನಿರಂತರ ಇಡೋಣ. ಇದು ನಿಲ್ಲೋವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ನಿಲ್ಸೋವರೆಗೂ ಹೋರಾಟ. ನಾವು ಕುಣಗಲ್ಲಿಗೆ ನೀರು ಕೊಡಲ್ಲ ಅಂತ ಹೇಳೋದು ಬೇಡ. ಸ್ವಾಭಾವಿಕವಾಗಿ ಏನ್ ಗ್ರಾವಿಟಿ ಮೂಲಕ ಹೋಗ್ತಾ ಇದೆ, ಎಕ್ಸ್ಪ್ರೆಸ್ ಏನು ವೈಡ್ನಿಂಗ್ ಮಾಡಿದ್ಮೇಲೆ 3 TMC ನೀರು ಹೋಗ್ತಾ ಇದೆ, ಅದನ್ನ ಅವ್ರಿಗೆ ಕೊಡೋಣ. ನಮ್ಮ ನೀರು ನಾವು ಪಡ್ಕೋಣ. ಜನ ದಂಗೆದ್ ಬಂದು ಎಕ್ಸ್ಪ್ರೆಸ್ ಕೆನಲ್ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ರು. ಯಾರು ಬರ್ತಾರೆ ಯಾರು ಬಿಡ್ತಾರೆ ಅಂತ ಗೊತ್ತಿಲ್ಲ, ಎಲ್ಲರನ್ನೂ ಕರೆದಿದ್ದು, ಯಾರು ಬಂದ್ರು ಯಾರು ಬಿಟ್ರು, ಯಾರು ಬಸ್ ಕತ್ತಿದ್ರು ಇಳಿದು ಜನ ನೋಡಿ ವಾಪಸ್ ಬಂದ್ರು ಅನ್ನೋದು ಗೊತ್ತು. ಹಾಗಾಗಿ ನಾವು ರೈತ ಮುಖಂಡರುಗಳು, ರೈತ ಮಕ್ಕಳು, ಯಾವುದೇ ಕಾರಣಕ್ಕೂ ಹಿಂಸರಿಯ ಮಾತಿಲ್ಲ. DK Shivakumar ಅವರು ತಿಳ್ಕೊಂಡಿರ್ಬೋದು, ಏನು ನಮ್ಮ ತಾಲೂಕ್ ಶಾಸಕರು ಪಕ್ಕದಲ್ಲಿ ಕೂರಿಸ್ಕೊಂಡು ಹಿಂದ್ಲ ದಿವಸ ಅವ್ರು ಮಂಡ್ಯಕ್ಕೆ ಹೋಗಿದ್ರಂತೆ. DK Shivakumar ಹಿಂದ್ಲ ದಿವಸ ಮಂಡ್ಯಕ್ಕೆ ಹೋಗಿ ಒಂದು ಬ್ಯಾಗಲ್ಲಿ ಬೆಲ್ದುಂಡೆ ಇಕ್ಕೊಂಬಂದ್ಬಿಟ್ಟವ್ರು, ದಪ್ಪ ದಪ್ಪವು. ಹೆಲಿಕಾಪ್ಟರ್ ಕೂತ್ಕೊಂಡಾಗ ವಾಸಣ್ಣಗೂ ಒಂದು ಬೆಲ್ದುಂಡೆ ಬಾಯಿಗೆ ಹಾಕ್ಬಿಟ್ಟವ್ರೆ, ಇತ್ಲಾಗ ಜಯಚಂದ್ರಗೂ ಒಂದು ಬೆಲ್ದುಂಡೆ ಬಾಯಿಗೆ ಹಾಕ್ಬಿಟ್ಟವ್ರೆ. ಹಂಗಾಗಿ ಅವ್ರು ಮಾತಾಡಂಗಿಲ್ಲ, ಚೀಪ್ತಾವ್ರೆ ಸೀಗೈತೆ, ಚೀಪ್ತಾವ್ರೆ ಸೀಗೈತೆ. ನಾನು ಅನ್ಕೊಂಡೆ ಯಾಕೆ ಸುಮ್ಮ ಕೂತವ್ರೆ ಅಂದ್ರೆ ಇನ್ನೇನಾರ ಮಾತಾಡ್ತಾರೆ ಏನೋ ಅಂತ. ನಮ್ಮ ತಾಲೂಕು ಶಾಸಕ ಹೇಳ್ತಾನೆ ನಂದು ವಿರೋಧ ಐತೆ ಅಂತ. ಯಾತಕ್ಕೆ ವಿರೋಧ ಶ್ರೀನಿವಾಸ್ ಅವರು ಕೇಳಕ್ಕೆ ಇಷ್ಟಪಡ್ತೀನಿ. ಅವರು ರೈತ ಹೋರಾಟಕ್ಕೆ Gubbi ತಾಲೂಕಿಗೆ ಆಗಲಿ ತುಮಕೂರು ಜಿಲ್ಲೆಗೆ ನೀರು ಉಳಿಸ್ಕೊಳ್ಳೋದಕ್ಕೆ ಹೋರಾಟ ವಿರೋಧನ, ಇಲ್ಲ ರಾಮನಗರ ಮಂಡ್ಯಕ್ಕೆ ನೀರು ಹೋಗ್ತಾ ಐತಲ್ಲ ಇದಕ್ಕೆ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಹೋರಾಟಕ್ಕೆ ವಿರುದ್ಧನ ಅಂತ ಕೇಳಕ್ಕೆ ಇಷ್ಟ. ಮೊನ್ನೆ ಪ್ರೂವ್ ಆತು. ನಾನು ಹಿಂದೆ ಎಲ್ಲರಿಗೂ ಹೇಳ್ತಾ ಬಂದೆ, ತಾಲೂಕು ಶಾಸಕ ನಮ್ಮ ಕೋಟೆ ಬಾಗಿಲನ್ನ ತೆಗೆದು ನಮ್ಮ ತಾಲೂಕ್ ಜನ ಏನು 59,000 ಓಟ್ ಹಾಕಿದ್ರು ಅಡೆ ಇಟ್ಬಿಟ್ಟವ್ರೆ ಡಿ ಕೆ ಶಿವಕುಮಾರ್ ಮುಂದೆ. ಏನು ಕೈ ಕಟ್ಕೊಂಡು ನಿಶಸ್ತ್ರನೋ ಏನೋ ಒಂಥರ ನಾಮರ್ದದಂಗೆ ಪಕ್ಕದಲ್ಲಿ ಕೂತಾರೆ. ಆದಷ್ಟು ಏನೋ ತಾಲೂಕಿನ ಜನ ಹಿತ ಕಾಪಾಡಬೇಕು. ನನಗೆ 59,000 ಜನ ಓಟ್ ಹಾಕವ್ರೆ, ಪ್ರೋಟೋಕಾಲ್ಗಾರ ಮಾತಾಡಪ್ಪ ನಮ್ಮ ತಾಲೂಕ್ ಪರವಾಗಿ, ವಿರೋಧ ಐತೋ ಪರ ಐತೋ, ಡಿ ಕೆ ಶಿವಕುಮಾರ್ ಅಧಿಕಾರದ ಆಸೆಗೆ ತೀರಾ ಇಷ್ಟೊಂದು ಬಳೆ ತೊಟ್ಟು ಕೆಲಸ ಮಾಡಬೇಡ, ನಮ್ಮ ತಾಲೂಕ್ ಜನನ ಡಿ ಕೆ ಶಿವಕುಮಾರ್ ಕಾಲ್ಗೆ ಅಡೆ ಇಡಬೇಡ ಅಂತ ಹೇಳಕ್ಕೆ. ಡಿ ಕೆ ಶಿವಕುಮಾರ್ ಮಾತಾಡ್ತಾವನೆ ಅಂದ್ರೆ ಅವರೊಬ್ಬರೇ ಏನಲ್ಲ ಗಂಡಸರು, ನಾವು ಕೂಡ ರೈತ ಮಕ್ಕಳು ಗಂಡಸ್ತನ ತೋರ್ಸೇ ತೋರಿಸ್ತೀವಿ. ಮುಂದೆ ಹೇಮಾವತಿ ಕ್ಯಾನಲ್ ಏನಾರ ಮುಟ್ಟಿದ್ದೇ ಆದ್ರೆ, ಎಕ್ಸ್ಪ್ರೆಸ್ ಕೆನಲ್ ಮಾಡಿದ್ದೇ ಆದ್ರೆ, ಮೊನ್ನೆ ನೋಡಿದ್ದು ಟ್ರಯಲ್, ಇನ್ನು ಪಿಕ್ಚರ್ ಬಾಕಿ ಐತಿ. ಲಕ್ಷಾಂತರ ಜನ, ಲಕ್ಷಾಂತರ ಜನ ದಂಗೆದಳುತ್ತೆ. ಒಂದು ಕಾನೂನಾತ್ಮಕವಾಗಿ ಅರ್ಧ ಪೋರ್ಷನ್ ಆದ್ರೆ ಹೋರಾಟ ಅರ್ಧ ಪೋರ್ಷನ್ ಇರುತ್ತೆ. ಅದನ್ನ ನಾವು ಮನ್ಗೊಂಡ್ಬೇಕು. ನಾವೇನೇ ಈಗ ಮೊನ್ನೆ ನಾವು ಸ್ಟ್ರೈಕ್ ನಿಂತ ಮೇಲೆ ಸುಮಾರು 25 ದಿನ ನಾವು, ಸತೀಶ್ ಅವರು, ನಮ್ಮ ಗಂಗಣ್ಣವರು ಎಲ್ಲ ಡಾಕ್ಯುಮೆಂಟು ರೆಡಿ ಮಾಡಿ ಕೊಡಕ್ಕೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಒತ್ತಡದಲ್ಲಿ ಯಾವ ಆಫೀಸರ್ಗಳು ಒಂದು ಫೈಲ್ ತೆಗಿತಿಲ್ಲ. ಏನಾಗಿದೆ ನಮಗೂ ಒಂಥರ ಇದೇನಪ್ಪ ಹಿಂಗಾಗ್ತಾ ಇದೆ ಅಂತ RTI apply ಮಾಡಿ RTI commissioner ತಗೋಗಿ ಎಲ್ಲ ರಾಜಕೀಯ ಒತ್ತಡಗಳು ಹಾಕಿ ಡಾಕ್ಯುಮೆಂಟ್ ತಗೊಂಡು 15 ದಿವಸ ನಾವು ಅಡ್ವೊಕೇಟ್ ಆಫೀಸ್ಗಳಲ್ಲಿ ಚರ್ಚೆ ಮಾಡಿ ಅಂತಿಮ ಹಂತಕ್ಕೆ ಬಂದಿದ್ವಿ. ಯಾಕೆ ಲೇಟ್ ಆಗ್ತಾ ಇದೆ, ಯಾಕೆ ಲೇಟ್ ಆಗ್ತಾ ಇದೆ ಅನ್ನೋದು, ಯಾಕೆ ಲೇಟ್ ಆಗ್ತಾ ಇದೆ ಅನ್ನೋದು ಒಂದು. ಈಗ ಆಲ್ರೆಡಿ KV2 ಹಾಕಿದ್ದಾರೆ ನಮ್ಮ ವೆಂಕಟೇಗೌಡರು, ಶಿವಣ್ಣವ್ರ ಹೆಸರಿಗೆ ಒಂದು KV2 ಬಂದಿದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು KV2 ಹಾಕೋಣ ಇರಲಿ. ಹೋರಾಟದಲ್ಲಿ ಇವೆಲ್ಲ ಇದ್ದಿದ್ದೆ.
ಡಿ.ಕೆ. ಶಿವಕುಮಾರ್ ತಿಳ್ಕೊಂಡಿರ್ಬೋದು, ಯಾರೋ ಕಾಂಗ್ರೆಸ್ ಶಾಸಕರುಗಳು ನನ್ನ ವಿರುದ್ಧ ಮಾತಾಡಲ್ಲ ಅಂದ್ರೆ. ಕಾಂಗ್ರೆಸ್ ಶಾಸಕರುಗಳಿಗೆ ಹೇಳಕ್ ಇಷ್ಟಪಡ್ತೀನಿ, ದಯಮಾಡಿ ರೈತರು ದಂಗೆದ್ರೆ ಏನೀಗ ನೇಪಾಲ್ ಆಗಿರ್ಬೋದು, ಬೇರೆ ಶ್ರೀಲಂಕಾ ಆಗಿರ್ಬೋದು, ಎಲ್ಲ ಹಿಡ್ಕೊಂಡು ಜಡಿದ್ರು. ಪ್ರಧಾನಿನೂ ಬಿಡ್ಲಿಲ್ಲ, ಅಧ್ಯಕ್ಷನೂ ಬಿಡ್ಲಿಲ್ಲ. ಆ ಹಂತಕ್ಕೆ ಹೋಗೋದು ಬೇಡ. ದಯಮಾಡಿ ಎಲ್ಲರೂ ಕೈ ಜೋಡಿಸಿ ಈ ಹೋರಾಟ ನಾವು ಯಾವುದೇ ಕಾರಣಕ್ಕೂ ನಾವು ಎಕ್ಸ್ಪ್ರೆಸ್ ಕೆನಲ್ ಮಾಡಕ್ ಬಿಡಲ್ಲ. ಡಿ.ಕೆ. ಶಿವಕುಮಾರ್ ದರ್ಪಕ್ಕೆ, ಗುಂಡಾಗಿರಿಗೆ ನಾವು ಎದುರಲ್ಲ. ಏನೇ ಆಗ್ಬೋದು ಕಾನೂನು ಮುಂದೆ. ಅವ್ರ ಕಾನೂನು ಏನು ಅಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ, ಈ ಕಾಮಗಾರಿ ನಿಲ್ಲಿಸಬೇಕು ಅಂತ ಸರ್ಕಾರಗಳು ನಿರ್ಧಾರ ತಗಂತವೆ, ಕೋರ್ಟು ಎಲ್ಲ ನಿರ್ಧಾರ ತಗೊಂತೆ. ಇದನ್ನ ಹೋರಾಟ ಮುಂದುವರ್ಸೋಣ.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಕಳ್ಳಿಪಾಳ್ಯ ಲೋಕೇಶ್, ಭೈರಪ್ಪ, ವನಗಿರಿಗೌಡ, ಗೋವಿಂದರಾಜು, ಗ್ಯಾಸ್ ಬಾಬು ಹಾಗೂ ರೈತ ಸಂಘದ ಪದಾಧಿಕಾರಿಗಳು, ಪಕ್ಷದ ಎಲ್ಲ ಮುಖಂಡರು ಹಾಜರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.